ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡೋದಪ್ಪ, ಮನೆಗೇನು ತರಕಾರಿ ಇಲ್ಲ, ಫ್ರಿಜ್ ಓಪನ್ ನೋಡಿದೆ ತರಕಾರಿ ಅಂತ ಏನೂ ಇರಲೇ ಇಲ್ಲ, ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಆ ಟೈಮಲ್ಲಿ ನನ್ನ ಸೊಸೆ ಹೇಳಿದ್ಲು, ಆಂಟಿ ಟೊಮೊಟೊ ಇದೆಯಲ್ಲ ಅದನ್ನೇ ಹಾಕಿ ಇವತ್ತು ಪ್ಲೈನ್ ಕುಷ್ಕ ಮಾಡು ಅಂತ. ಅದಕ್ಕೋಸ್ಕರ ಇವತ್ತು ಕುಷ್ಕನ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕುಷ್ಕ ಮಾಡುವುದಕ್ಕೆ ಇವತ್ತು ಬೇಕಾಗಿರುವ ಸಾಮಗ್ರಿಗಳನ್ನು ತೋರಿಸ್ತೀನಿ ನೋಡಿ. ಅರ್ಧ ಕೆ ಜಿಯಷ್ಟು ಅಕ್ಕಿ ತಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು ಸಣ್ಣ ಹಚ್ಚಿರುವಂಥ ಈರುಳ್ಳಿ, 2 ಟೊಮೆಟೊನ ಸಣ್ಣದಾಗಿ ಉದ್ದು ಹಚ್ಚಿಟ್ಕೊಂಡಿದ್ದೀನಿ, ಒಂದು ಬೌಲ್ ಆಗುವಷ್ಟು ಪುದೀನ, ಒಂದು ಬೌಲು ಕೊತ್ತಂಬರಿ, 5ರಿಂದ 6 ಹಸಿಮೆಣಸಿನ್ಕಾಯಿ ತಗೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಕಸ್ತೂರಿ ಮೇಥಿ, ಪಲಾವ್ ಎಲೆ, ಏಲಕ್ಕಿ, ಅನಾನಸ್ ಮೊಗ್ಗು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕಿ ಇದರಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ಪೈಸಿ ಐಟಮ್ ಏನಿದೆಯೋ ಅದು. ಮನೆಯಲ್ಲೇ ಮಾಡಿರುವಂತಹ ತುಪ್ಪ, ಮೊಸರು, ಉಪ್ಪು, ಎಣ್ಣೆ, ಇಷ್ಟೆಲ್ಲ ಪದಾರ್ಥ ತಗೊಂಡು ಕುಷ್ಕ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ. ಈಗ ನಾನು ಇದಕ್ಕೆ ಒಂದು 50 ml ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಎಣ್ಣೆ ಆದರೆ ಸಾಕು, ಒಂದು 50 ml ಆದರೆ ಸಾಕಾಗುತ್ತೆ. ಎಣ್ಣೆ ಜೊತೆಯೇ ನಾನು 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಕುಷ್ಕಕ್ಕೆ ತುಪ್ಪ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಬರೀ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡಿಕೊಂಡು ಎಣ್ಣೆನೇ ಬಳಸ್ಬೋದು. ನಾನು ತುಪ್ಪ ಮತ್ತು ಎಣ್ಣೆ ಎರಡು ಬಳಸಿದ್ದೀನಿ. ಈಗ ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಆಗಿದೆ. ನಾನು ತಗೊಂಡಂಥ ಸ್ಪೈಸಿ ಏನು ಏಲಕ್ಕಿ, ಚಕ್ಕೆ, ಲವಂಗ, ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು ಮತ್ತು ಕಲ್ಲುವ ಎಲ್ಲ ಏನು ತಗೊಂಡಿದ್ದೆ ಅದೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ 2 ನಿಮಿಷ ಹಾಗೆ ಚೆನ್ನಾಗಿ 2 ಸೆಕೆಂಡ್, ನಿಮಿಷ ಏನು ಬೇಡ, 2 ಸೆಕೆಂಡ್ ಫ್ರೈ ಆಗಿ 2 ಸೆಕೆಂಡ್ ಚೆನ್ನಾಗಿ ಫ್ರೈ ಆಗಿದೆ. ಅದು ಸ್ಮೆಲ್ ಬರ್ತಾಯಿದೆ ನೋಡಿ, ಆಲೇ ಮಸಾಲೆ ಸ್ಮೆಲ್ಲು. ಈಗ ಇದಕ್ಕೆ ನಾನು ತಗೊಂಡಂಥ ಅರ್ಧ kg ಈರುಳ್ಳಿನ ಹಾಕ್ತಾಯಿದ್ದೀನಿ. ಕುಷ್ಕಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿ ಕುಷ್ಕ ಮಾಡ್ತಾಯಿದ್ದೀನಿ. ನಿಮಗೆ ನೋಡಿ ಎಷ್ಟು ಬೇಕಾದ್ರೆ ಅಷ್ಟು ನೀವು ಈರುಳ್ಳಿ ಎಷ್ಟು ಹಾಕ್ಬೋದು. ನಾನು ಸ್ವಲ್ಪ ಒಂದು ಅರ್ಧ kg ಅಷ್ಟು ಈರುಳ್ಳಿನ, ಅರ್ಧ kg ಅಕ್ಕಿಗೆ ಅರ್ಧ kg ಆಗುವಷ್ಟು ಈರುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಿದೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾನು ತಗೊಂಡಂತಹ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಹಚ್ಕೊಂಡಾದ್ರು ಹಾಕ್ಕೊಳ್ಳಿ, ಇಲ್ಲ ಹಾಗೆ ಉಂಡೆನಾದರೂ ಹಾಕ್ಕೊಳ್ಳಿ. ನಾನು ಇವತ್ತು ಹಚ್ಬಿಟ್ಟು ಹಾಕಿದ್ದೀನಿ. ಇದಕ್ಕೆ ಈಗ ನಾನು ತಗೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಸಿ ವಾಸನೆ ಹೋಗಿ ಇನ್ನೂ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಹಾಗೆ ಫ್ರೈ ಮಾಡೋಣ. ಒಂದು 5 ನಿಮಿಷ ಚೆನ್ನಾಗಿ ಈರುಳ್ಳಿ ಫ್ರೈ ಆದರೆ ಕುಷ್ಕ ಚೆನ್ನಾಗಿರುತ್ತೆ. ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಕುಷ್ಕ. ಅದಕ್ಕೋಸ್ಕರ ನೀಟಾಗಿ ಫ್ರೈ ಆಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಪುದೀನ ಹಾಕ್ತಾಯಿದ್ದೀನಿ, ಹಾಗೆ ಕೊತ್ತಂಬರಿ.
ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಟೊಮೆಟೊ ಹಾಕಿದ್ದೀನಿ ನೋಡಿ. ಟೊಮೆಟೊ ಫಾರಮ್ ಟೊಮೆಟೊ ಆದರೆ ಒಂದು ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ. ನಾಟಿ ಟೊಮೆಟೊ ಆದರೆ, ಹುಳಿ ಇರೋ ಟೊಮೆಟೊ ಆದರೆ ಟೊಮೆಟೊ ಕಮ್ಮಿ ಹಾಕ್ಕೊಳ್ಳಿ. ಇವತ್ತು ನಾನು ಎರಡೇ ಟೊಮೆಟೊ ಬಳಸ್ತೀನಿ. ನಾನು ನಾಟಿ ಟೊಮೆಟೊ ಹಾಕಿದ್ದೆ, ಹುಳಿ ಇರೋ ಟೊಮೆಟೊನ, ಹಂಗಾಗಿ ಎರಡು ಟೊಮೆಟೊ ಮಾತ್ರ ಬಳಸಿದ್ದೆ. ಜಾಸ್ತಿ ಟೊಮೆಟೊ ಹಾಕ್ಬಾರ್ದು, ಹುಳಿ ಬರುತ್ತೆ ಕುಷ್ಕ. ಅದರಿಂದ ಮೊಸರು ಹಾಕ್ತೀವಲ್ಲ, ಹಾಗಾಗಿ ಕುಷ್ಕ ಹುಳಿ ಬರುತ್ತೆ. ಟೊಮೆಟೊ ನೋಡ್ಕೊಂಡು ಹಾಕೊಳ್ಳಿ. ಟೊಮೆಟೊ ಎಲ್ಲ ಹಾಕಿದ್ದಾಗಿದೆ. ಈಗ ನಾನು ಖಾರದ ಪುಡಿ ಹಾಕ್ತಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಳ್ಳಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನು 1.25 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಬೌಲು ಮೊಸರು. ಮೊಸರು ಇಂಪಾರ್ಟೆಂಟ್ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ ಮೊಸರು ಹಾಕಿದರೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ನಾನು ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಫಸ್ಟೇ ಎಣ್ಣೆಗೆ ನಾನು ಕಸ್ತೂರಿ ಮೇಥಿ ಹಾಕಿಲ್ಲ, ತಳ ಹಿಡಿದು ಬಿಡುತ್ತೆ ಅಂತ. ಈಗ ನೋಡಿ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಇವಾಗ ಹಾಕಿದರೆ ಹಾಗೆ ಇರುತ್ತೆ ಕಸ್ತೂರಿ ಮೇಥಿ ಸ್ಮೆಲ್ಲು. ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋಣ. ಚೆನ್ನಾಗಿ ಎಲ್ಲನ ಫ್ರೈ ಆಗೋಕ್ಕೆ ಬಿಡೋಣ. ಒಂದು 5 ನಿಮಿಷ ಚೆನ್ನಾಗಿ ಎಲ್ಲ ಫ್ರೈ ಆಗಲಿ, ಚೆನ್ನಾಗಿರುತ್ತೆ ಆ ಕುಷ್ಕ. ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಥರ ಚೆನ್ನಾಗಿ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮನೆಗೆ ತರಕಾರಿ ಇಲ್ಲದಂಥ ಟೈಮಲ್ಲಿ ಈ ಥರ ಏನಿರುತ್ತೆ ಅದನ್ನೇ ಹಾಕಿ ಒಂದು ತಿಂಡಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಈಸಿಯಾಗಿರುತ್ತೆ ಅಂದರೆ ಅಷ್ಟು ಈಸಿಯಾಗಿರುತ್ತೆ. ಒಂದು 10 ನಿಮಿಷದೊಳಗೆ ನಾವು ಕುಷ್ಕನ ರೆಡಿ ಮಾಡ್ಬೋದು. ಯಾರೆಲ್ಲ ನಮ್ಮ ಚಾನಲ್ನ ಹಾಗೆ ನೋಡ್ತಿದ್ದೀರೋ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪಕ್ಕದಲ್ಲಿ ಅಕ್ಕಪಕ್ಕ ಮನೆಯವ್ರಿಗೂ, ನಿಮ್ಮ ಫ್ರೆಂಡ್ಸ್ಗೂ, ಅವರೆಲ್ಲರಿಗೂ ಹೊಸ್ದಾಗಿ ನಾವೇನು ಮಾಡ್ತೀವೋ ಅದು ನಿಮಗೂ ಇಷ್ಟ ಆಗುತ್ತೆ, ಮತ್ತು ಪಕ್ಕದಲ್ಲಿರೋರ್ಗೂ ಇಷ್ಟ ಆಗಬೇಕು. ಆ ಥರನ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಅವ್ರಿಗೆ ನಿಮ್ಮ ಇಷ್ಟ ಏನಿದೆ ಅದನ್ನು ಅವ್ರಿಗೂ ತಿಳಿಸಿ. ಅವರು ನೋಡ್ತಿರ್ತಾರೆ ಚಾನಲ್ಗಳನ್ನ, ಆಗ ಅವರು ಸಬ್ಸ್ಕ್ರೈಬ್ ಮಾಡ್ತಾ ಇರ್ತಾರೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ನೀರು ಹಾಕೋಣ. ನಾನು ಅರ್ಧ ಕೆಜಿ ಅಷ್ಟು ಅಕ್ಕಿ ತಗೊಂಡಿದ್ದೆ. ಇಲ್ಲ 1.5 ಗ್ಲಾಸ್ ಅಷ್ಟು ಆಗಿತ್ತು. ಅಳತೆ ಮಾಡಿದ್ದೆ, ಅಳತೆಯಲ್ಲೇ ಹಾಕ್ತಿದ್ದೀನಿ ನಾನು ನೀರು. ಇದ್ರಾಗೆ 3 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಈ ಗ್ಲಾಸಲ್ಲೇ 3 ಗ್ಲಾಸ್ ನೀರು ಹಾಕ್ತಿದ್ದೀನಿ. 1.5 ಗ್ಲಾಸ್ ಅಕ್ಕಿ, 3 ಗ್ಲಾಸ್ ನೀರು. ನೀವು ಯಾವುದಾದ್ರು ಬೇರೆ ರೈಸ್ ತಗೊಂಡ್ರೆ ಕಮ್ಮಿ ನೀರು ಹಾಕೋಣ. ನಾನು ಇವತ್ತು ರೇಷನ್ ಅಕ್ಕಿ ಏನೂ ತಗೊಂಡಿಲ್ಲ, ಮಾಮೂಲಿ ಬುಲೆಟ್ ರೈಸ್ ಏನಿತ್ತು ಅದೇ ತಗೊಂಡಿದ್ದೀನಿ. ಅಳತೆಗೆ ಕರೆಕ್ಟಾಗಿ ನೀರು ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕಿದ್ದಾಗಿದೆ. ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದಿಯೋವರೆಗೂ ಕ್ಯಾಪ್ ಕ್ಲೋಸ್ ಮಾಡ್ದಲೆ ಹಾಗೆ ಬಿಡೋಣ. ಚೆನ್ನಾಗಿ ಕುದೀತಿದೆ. ಈ ಸಮಯದಲ್ಲಿ ಅಕ್ಕಿ ಹಾಕೋಣ. ಈಗ ಅಕ್ಕಿ ಹಾಕಿದ್ರೆ ಮಸಾಲೆ ಮೇಲೆ ಕೂತ್ಕೊಳಲ್ಲ, ಅಕ್ಕಿಗೂ ಮತ್ತು ಮಸಾಲೆಗೂ ಕರೆಕ್ಟಾಗಿ ಹಿಡಿಯುತ್ತೆ. ಅಕ್ಕಿ ಎಲ್ಲ ಹಾಕಿದ್ದಾಗಿದೆ. ಈಗ ಒಂದು ರೌಂಡು ನೀಟಾಗಿ ಮಿಕ್ಸ್ ಮಾಡೋಣ. ಆಗ ಮಸಾಲೆ ಅಕ್ಕಿಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಹಿಡಿಯುತ್ತೆ. ಹಂಗಾಗಿ ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡೆಸ್ಕೊಂಡು ಬರೋಣ, ಸಾಕಾಗುತ್ತೆ. ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ, ಒಂದು ವಿಶಿಲ್ ಹೊಡೆಸ್ಕೊಂಡು ಬರೋಣ. ಪ್ಲೈನ್ ಕುಷ್ಕ ರೆಡಿ ಆಗುತ್ತೆ. ಒಂದು ವಿಸಿಲ್ ಬಂದಿದೆ, ಏರ್ ಔಟ್ ಆಗಿದೆ ನೋಡಿ. ಇವಾಗ ಓಪನ್ ಮಾಡೋಣ, ಹೇಗಾಗಿದೆ ಅಂತ ನೋಡೋಣ ಕುಷ್ಕ.
ವಾವ್, ಚೆನ್ನಾಗಿ ಬಂದಿದೆ ನೋಡಿ, ಕುಷ್ಕ ಚೆನ್ನಾಗಿ ಬಂದಿದೆ. ನಿಮಗೂ ಇದೇ ರೀತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತು ನಾನು ಮಾಡಿದಂಥ ಕುಷ್ಕನ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಹಾಗೆ ಸರ್ವ್ ಮಾಡ್ಕೊಂಡು ತಿನ್ಕೋಬೋದು, ಇಲ್ಲ ಹಾಗೇ ಬಿಸಿ ಬಿಸಿದು ಹಾಗೆ ತಿಂದರೂ ಚೆನ್ನಾಗಿರುತ್ತೆ. ಇವತ್ತು ನಾನು ಮೊಸರು ಜೊತೆನೇ ಸರ್ವ್ ಮಾಡಿದ್ದೀನಿ.